ಆಕಸ್ಮಿಕ ಪೆಟ್ರೋಲ್ ಬಂಕ್ಗೆ ಡಂಪಿಂಗ್ ಮಾಡುತ್ತಿದ್ದ ಟ್ಯಾಂಕರ್ನಿಂದ ಬೆಂಕಿ ತಗುಲಿದ ಪರಿಣಾಮ ಬಂಕ್ ಹತ್ತಿ ಉರಿದಿರುವ ಘಟನೆ ನಡೆದಿದೆ. Chitradurga ನಗರದ ಜೆಸಿಆರ್ ರಸ್ತೆಯಲ್ಲಿರುವ ಇಂಡಿಯನ್ ಆಯಿಲ್ ಬಂಕಿನಲ್ಲಿ ಈ ದುರ್ಘಟನೆ ನಡೆದಿದ್ದು, ಭಾರೀ ಅನಾಹುತ ತಪ್ಪಿದಂತಾಗಿದೆ. ಇನ್ನು ಘಟನೆಯಲ್ಲಿ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದು, ಗಾಯಾಳುಗಳನ್ನು ಮಜೀದ್, ನೌಶಾದ್ ಎಂದು ಗುರುತಿಸಲಾಗಿದ್ದು, Chitradurga ಜಿಲ್ಲಾಸ್ಪತ್ರೆಗೆ ಗಾಯಾಳುಗಳನ್ನು ರವಾನಿಸಲಾಗಿದೆ. ಕೂಡಲೇ ಸ್ಥಳಕ್ಕೆ ದೌಡಾಯಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೃಹತ್ ಬೆಂಕಿಯ ಕೆನ್ನಾಲಿಗೆಯನ್ನು ನಂದಿಸಿದ್ದು, ಭಾರೀ ಅನಾಹುತ ತಪ್ಪಿದಂತಾಗಿದೆ. ಸ್ಥಳಕ್ಕೆ Chitradurga S P K Arun Kumar, tahsildar Kantharaj ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಸಂಬಂಧ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಆ, ಇವತ್ತು ಸಂಜೆ ಸುಮಾರು ಏಳು ಗಂಟೆಗೆ ಇಲ್ಲಿ ಗಾಯತ್ರಿ ಸರ್ಕಲ್ನಲ್ಲಿ ಇರುವ S T R petrol bunk, Indian bunk, Indian Oil petrol ಬಂಕ್ನಲ್ಲಿ ಡಿಕ್ಯಾಂಟಿಂಗ್ ಮಾಡುವಾಗ ಬೆಂಕಿ ಬಿದ್ದಿದೆ ಎಂದು ಮಾಹಿತಿ ಬಂತು. ತಕ್ಷಣ ಫೈರ್ ಡಿಪಾರ್ಟ್ಮೆಂಟ್ನವರು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಬೇಗ ಬಂದು ಈಗ ಬೆಂಕಿಯನ್ನು ಆರಿಸಿದರು. ಆ, ಈಗ ಅಲ್ಲಿ ಡಿಕ್ಯಾಂಟಿಂಗ್ ಮಾಡಿದ ಇಬ್ಬ ಇಬ್ಬರು ಪೆಟ್ರೋಲ್ ಬಂಕ್ ಸಿಬ್ಬಂದಿನವರಿಗೆ ಸ್ವಲ್ಪ ಗಾಯ ಆಯಿತು. ಅವರು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈಗ ಅವರದ್ದು ಕಂಡೀಷನ್ ಒಬ್ಬರದ್ದು ಪರವಾಗಿಲ್ಲ ಎಂದು ಹೇಳ್ತಾ ಇದ್ರು, ಇನ್ನೊಬ್ಬರದ ಬಗ್ಗೆ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗ ಈಗ ಸದ್ಯಕ್ಕೆ ಏನು ಸಮಸ್ಯೆ ಇಲ್ಲ, ಬೇರೆ ಏನು ಸ್ಪ್ರೆಡ್ ಆಗದಂಗೆ ಕ್ರಮ ತಗೊಂಡಿದ್ದರು ಫೈರ್ ಡಿಪಾರ್ಟ್ಮೆಂಟ್ನವರು. ಮುಂದೆ ಏನು ಸಮಸ್ಯೆ ಇಲ್ದಂಗೆ ನಾವು ಪೊಲೀಸ್ ಬಂದೋಬಸ್ತ್ ಮಾಡ್ತೀವಿ.
ಈಗ ಇದ್ರ ಬಗ್ಗೆ ಡಿಕ್ಯಾಂಟಿಂಗ್ ಮಾಡುವಾಗ ಏನೋ ತಪ್ಪಾಯ್ತಾ ಅಥವಾ ಏನು precautionary measures, adequate precautionary measures ತಗೊಂಡಿದ್ದ ಮೇಲೇನೋ ಈ ಥರ ಆಯ್ತಾ ಎಂದು ನಾವು ಚೆಕ್ ಮಾಡ್ತೀವಿ. ಚೆಕ್ ಮಾಡಿಬಿಟ್ಟು ಅದನ್ನ ಪ್ರಕಾರ ಕಾನೂನಲ್ಲಿ ಏನು ಕ್ರಮ ಇದೆಯೋ ಅದನ್ನ ಪ್ರಕಾರ ನಾವು ತಗೊಳ್ತೀವಿ.
ಅನ್ಲೋಡಿಂಗ್ ಆಗ್ಬೇಕಾದ್ರೆ ಈ ಏರ್ ಪೈಪ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ, ಅದು ಹಂಗೆ ಪಾಸ್ ಆಗ್ಬಿಟ್ಟಿದೆ ಇಮಿಡಿಯೇಟ್ ಆಗಿ. ಯಾವ್ದಾದ್ರು ಮೊಬೈಲ್ ಆನ್ ಆಗಿದ್ರೆ ಏನಾದರೂ ಆದರೆ ಹಂಗೆ ಆಗ್ಬಿಡುತ್ತೆ. ಭಾಳ ಇನ್ಫ್ಲೇಮಬಲ್ ಅಲ್ಲ, ಮೊಬೈಲ್ಗೆ ಇಮಿಡಿಯೇಟ್ ಕ್ಯಾಚ್ ಆಗುತ್ತೆ. ನಾವು ಅದಕ್ಕೆ ಯಾರಿಗೂ ಫೋ ಮೊಬೈಲ್ ಅನ್ನು ಅಲೋನೇ ಮಾಡಲ್ಲ ಇಲ್ಲಿ. ಯಾರು ಫೋನ್ ಮಾಡ್ಕೊಡ್ದು ಅಂತ ಎಲ್ಲರಿಗೂ ಇಲ್ಲೇ ಫಿಲ್ಟರ್ ಮಾಡೇ ಕಳಿಸ್ತೀವಿ ನಾವೆಲ್ಲನೂ.
Give the report, D T V news.